ಬಲಿಷ್ಠ ತಂಡಗಳನ್ನ ನಾಳೆ ಟೀಮ್ ಇಂಡಿಯಾಕ್ಕೆ ವಿಶ್ ಮಾಡಿ ಸರ್.
ನಾವು ಮೊನ್ನೆನೂ ಹೇಳಿದ್ದೇವಲ್ಲ ನಿಮಗೆ,
ಈ ಫೈನಲ್ ಸರ್.
ಅದು ಇಂಡಿಯಾ ಪಾಕಿಸ್ತಾನ ಮುಗೀತದೆ.
ಇವತ್ತು ಗೆದ್ರು ಸರ್
ಮತ್ತೆ ನಾ ಹೇಳಿದ್ದೇವಲ್ಲ ಭವಿಷ್ಯವಾಣಿ ಸತ್ಯ ನಮ್ಮದು. ಭಾರತ ತಂಡ ನಿಶ್ಚಿತವಾಗಿಯೂ ಕೂಡ ಗೆಲ್ತದೆ, ಒಳ್ಳೆ ಫಾರ್ಮ್ನಲ್ಲಿದೆ. ಅದರರ್ಥ ವಿರೋಧ ತಂಡಗಳು ಕೂಡ ಅವರು ಕೂಡ ತಮ್ಮ ಸ್ಪರ್ಧಾ ಬಿಟ್ ಮಾಡ್ತಾರೆ. ಕೆಲವೊಮ್ಮೆ ಯಾರು ಆ ದಿವಸ ಒಳ್ಳೆಯ ಆಟ ಆಡ್ತಾರೆ ಅದ್ರ ಮೇಲೆ ಎಲ್ಲವೂ ಕೂಡ ಆಗಿರ್ತದೆ. ಹೀಗಾಗಿ ನಾನು ಭಾರತ ತಂಡಕ್ಕೆ ಶುಭವನ್ನು ಕೋರ್ತೇನೆ ಮತ್ತು ಭಾರತ ತಂಡ ಜಯಗಳಿಸ್ತದೆ ಅಂತ ಸಂಪೂರ್ಣವಾದಂಥ ವಿಶ್ವಾಸ ಇದೆ.
ಸರ್, HDP ಯೋಜನೆಗೆ ಯಾವುದೇ ಹಣವನ್ನು ಮೀಸಲಿಲ್ಲ ಸರ್.
ಈಗ ಅದನ್ನು ವರ್ಕೌಟ್ ಮಾಡಬೇಕಾಗ್ತದೆ. ಅದನ್ನು ವರ್ಕೌಟ್ ಮಾಡಿ ಒಂದು ದಿವಸ ಇನ್ನೂ ಅದು ಏನು ಸಂಧಾನದ ರೇಟು ಫಿಕ್ಸ್ ಆಗಿಲ್ಲ. ಈಗ ಅದು ಫಿಕ್ಸ್ ಆಗದ ಈಗ ಹಣ ಇಡುವಂಥ ಪ್ರಶ್ನೆ ನೀವು ಬರೋದಿಲ್ಲ. ಅವಶ್ಯಕತೆ ಬಿದ್ದಾಗ ಹಣ ಇಡ್ತೀವಿ. ನಿರ್ಣಯನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. 70,000 ಎಕರೆಗಳನ್ನ ಇವತ್ತು ಏನು ಮುಳುಗಡೆ ಆಗ್ತದೋ ಅದನ್ನು ತೆಗೆದುಕೊಳ್ಬೇಕು ಅಂತ ನಿರ್ಣಯನ ಹೋರಾಟಗಾರರೆಲ್ಲರ ಜೊತೆಗೆ ಆಗಿದೆ. ಎಲ್ಲ ಫಾರ್ಮಾಲಿಟೀಸ್ ಕಂಪ್ಲೀಟ್ ಮಾಡ್ಬೇಕಾದ್ರೆ 3, 4, 5, 6 ತಿಂಗಳು ಅದಕ್ಕೆ ಹೋಗ್ತದೆ ಮಿನಿಮಮ್.
ಸರ್, ಈಗ ಕೃಷಿ JD ಅವರು ಅನಧಿಕೃತವಾಗಿ ರಜೆಗಳನ್ನ ಹಾಕಿ ತಿಂಗಳಾನುಗಟ್ಟಲೆ ತೆರಳಿದ್ರು. ಇದ್ರ ಬಗ್ಗೆ ಗಮನಕ್ಕೆ ಬಂದಿಲ್ಲ. ಇದರಿಂದ ಏನಾಯಿತು ಅಂದ್ರೆ ರೈತರು ಕೂಡ ಜಿಲ್ಲೆಯಲ್ಲಿ ಬರೋ ರೈತರಿಗೆ ಬರಬೇಕಾದಂತಹ ಏನೋ ಒಂದು ಬೆಳೆ ಹಾನಿ ಅನುದಾನ ಇತ್ತು, ಅದು ಕೂಡ ಹಿನ್ನಡೆ ಆಯಿತು.
ನೋಡು, ಅದನ್ನು ಎಲ್ಲನೂ ಕೂಡ ನಾನು ಈಗಾಗಲೇ KDPಯಲ್ಲೂ ಚರ್ಚೆ ಮಾಡಿದ್ದೀನಿ. ಈಗ ಮೊನ್ನೆನೂ ಕೂಡ ಇದರಲ್ಲಿ ಹೇಳಿದ್ದೀನಿ.
ಹೌದು ಸರ್.
ಅವರಿಂದ ಏನಾದರೂ ತಪ್ಪಾಗಿದ್ದರೆ ಒಂದು ದಿವಸ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ಕೆಲವೊಂದು ನನಗೆ ಬೇರೆ ಬೇರೆ ಮಾಹಿತಿಗಳಿದಾವೆ. ಕೆಲವೊಂದು ರಾಜ್ಯದಲ್ಲಿ ಅಲ್ಲಿಯ ಮಾನದಂಡಗಳು, ಇಲ್ಲಿ ಮಾನದಂಡಗಳು ಬೇರೆ ಇತ್ತು, ಅಲ್ಲಿಯ ಸಿಚುವೇಶನ್ ಬೇರೆ ಇತ್ತು, ಇಲ್ಲಿನೂ ಸಿಚುವೇಶನ್ ಬೇರೆ ಇತ್ತು ಅಂತೇಳಿ ಅದ್ಯಾವುದಕ್ಕೂ ಕೂಡ ಅದರಲ್ಲಿ ಏನು ಮುಚ್ಚಿ ಮರೆ ಇಲ್ಲ.
ಅಲ್ಲ, ಅನಧಿಕೃತವಾಗಿ ರಜೆ ಹಾಕಿದ್ದಕ್ಕೂ ಕರೆಕ್ಟ್, ಅದಕ್ಕೂ ಪ್ರೂವ್ ಇದೆ ಅದು.
ಮುಚ್ಚಿ ಮರೆ ಇಲ್ಲ ಸರ್. ಆ ರಜೆ ಅದಿರಲಿ, ಅಧಿಕೃತವಾಗಿ ರಜೆ ಹಾಕಿದ್ರು,
ಅನಧಿಕೃತ
ಅನಧಿಕೃತವಾಗಿ ಹಾಕಿದ್ದಾರೆ ಸರ್.
ಅನಧಿಕೃತವಾಗಿ ರಜೆ ಹಾಕಿದ್ರೆ ಕ್ರಮ ಕೈಗೊಳ್ತೇವೆ.
ಸರ್. ಇನ್ನೊಂದು ಈಗ ಬಜೆಟ್ ಸರ್, ಇದು ಮುಸ್ಲಿಮರಿಗೆ ಹೆಚ್ಚು ಮನೆ ಕೊಟ್ಟಿದ್ದಾರೆ, ಹಾಗಾಗಿ ಇದು ಸಾಬೂರ್ ಬಜೆಟ್ ಅಂತೇಳಿ ಬಿಜೆಪಿ ಅವರು ಟೀಕೆ.
ಸರಿ
ಎಲ್ಲರಿಗೂ ಕೊಟ್ಟಿದ್ದೀವಿ, ಎಲ್ಲ ವರ್ಗದ ಜನರಿಗೆ ಕೊಟ್ಟಿದ್ದೀವಿ, ಹಿಂದೂದವ್ರಿಗೆ ಕೊಟ್ಟಿದ್ದೀವಿ, ದಲಿತರಿಗೆ ಕೊಟ್ಟಿದ್ದೀವಿ. ಆ 2Aದಲ್ಲಿ ಎಷ್ಟು ಜನ ಜಾತಿ ಬರ್ತವೆ? ಹಾಲ್ ಮತ್ತವ್ರು ಬರ್ತಾರೆ, ಬರಲ್ವಾ? ಉಪ್ಪಾರ್ ಬರ್ತಾರೆ, ತಳವಾರ್ ಬರ್ತಾರೆ.
ಸರ್ ವೈಡ್ ಭಾಳ ಕ್ಲೋಸ್ ಇದ್ರಿಪ್ಪ, ನನ್ನ ಹೆಸರು ಬರತ್ತ.
ಬರೀ ಮುಸ್ಲಿಮ್ದೇ ಯಾಕೆ ಕಾಣ್ತದೆ ನಿಮಗೆ? ನಿಮ್ಮ ಕನ್ನಡಿ ಏನದಲ್ಲ, ಹಳದಿ ಹಳದಿ ಕಣ್ಣುಗಳದಾವ ನಿಮಗೆ, ಉಳಿದವ್ರಿಗೆಲ್ಲ ಬರ್ತದಲ್ಲ, ಅದು ಹೇಳಲ್ಲ.
ಸರ್, ಸರಿ ಕಂಡು ನೋಡಿ. ಅದು ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ, ಬಿಜೆಪಿ ಅವರಿಗೆ ಬಜೆಟ್ ಓದುವಂತ ಬೌದ್ಧಿಕ ಶಕ್ತಿನೇ ಇಲ್ಲ, ಅದ್ರ ಓದಿ ಅರ್ಥ ಮಾಡ್ಕೋರಿ, ಮುಕ್ತವಾಗಿ ಚರ್ಚೆಗೆ ನಾವು ಸಿದ್ಧ ಅಂತ ಹೇಳಿದ್ದಾರೆ.
ಕರೆಕ್ಟ್ ಹೇಳಿದಾರೆ ಅವರು.
ನೀವೇ ಹೇಳ್ತೀರಿ
ಹಲಾಲ್ ಬಜೆಟ್ ಅಂತ ಹೇಳಿ ಸೋಷಿಯಲ್ ಮೀಡಿಯಾ
ಅದೇ ಅವ್ರಿಗೆ ಸುಮ್ಮನೆ ಅದನ್ನು ಇದು ಮಾಡ್ಬೇಕಲ್ಲ,
ವಿರೋಧ ಮಾಡ್ಬೇಕಂತ ಮಾಡ್ತಾ ಇದಾರೆ.
ಮಾಡ್ಬೇಕಷ್ಟೇ. 4 ವರ್ಷ ಅವ್ರು ಏನ್ ಮಾಡಿದ್ರು ಎಲ್ಲ ಜಗತ್ತಿಗೆ ಗೊತ್ತಿಲ್ವ?
ಹಲಾಲ್ ಬಜೆಟ್ ಅಂತ ಹೇಳ್ತಾರೆ ಸರ್ ಯತ್ನಾಳ್ ಸರ್.
ಅದೇ ಹಲಾಲ್ ತಿನ್ನೋರು ಅವ್ರು ತಿಂತಿರ್ತಾರಲ್ಲ.
ಸರ್, ಬಿಜಾಪುರಕ್ಕೊಂದು ಕ್ರಿಕೆಟ್ ಸ್ಟೇಡಿಯಂ ಆಗ್ಬೇಕಂತ ಬೇಡಿಕೆ ಇದೆ ಸರ್.
ಅದ ಇದೆ ಪ್ರಸ್ತಾವನೆ ಈಗ ರೀಜನಲ್ ಕಮಿಷನರ್ಗೆ ಹೋಗಿದೆ. ಈಗ ಬಂದಿದ್ರೆ ಎಲ್ಲನೂ ಕೂಡ ಅಂತ ಈಗಲೂ ಬಂದಿದ್ದಾರೆ. ಪ್ರಕಾಶ್ ರಾಠೋಡ್ ಮೊನ್ನೆ ಬಂದು ಮಾತಾಡಿದ್ದಾರೆ, ಸುನಿಲ್ ಗೌಡರು ಮಾತಾಡಿದ್ದಾರೆ. ಹೀಗಾಗಿ ಅದನ್ನು ನಾನು ಅರ್ಸಿಗೆ ಮಾತಾಡಿ ಸರ್ಕಾರಕ್ಕೆ ಕಳಿಸಿ ನಿಶ್ಚಿತವಾಗಿಯೂ ಕೂಡ ಕ್ರೀಡಾ ಅದು ಕ್ರಿಕೆಟ್ ಸ್ಟೇಡಿಯಂ ಆಗಬೇಕು, ಅದ್ರ ಜೊತೆಗೆ ಒಂದು ಸೈಕಲ್ ಅಕಾಡೆಮಿನೂ ಆಗಬೇಕು. ಅಲ್ಲಿನೇ ನಮ್ಮ ಇದನ್ನು ಕೂಡ ಇದೆ, ಏನು ನಮ್ಮ ವೆಲೋಡ್ರೋಮ್ ಇದೆ.
ವೆಲ್ಲಡ್ರು.
ಹೀಗಾಗಿ ಅದೊಂದು ಸ್ಪೋರ್ಟ್ಸ್ ಝೋನ್ ಆಗಿ ಇವತ್ತೊಂದು ಸದನ ಪರಿವರ್ತನೆ ಮಾಡಲಿಕ್ಕೆ ಕ್ರಮ ಕೈಗೊಳ್ತೀವಿ. ಇಲ್ಲೇ ಇದ್ದಾರೆ ಡಾಕ್ಟರ್ ಇದಾರಲ್ಲ, ಎಲ್ಲ ಬಂದಿದಾರಲ್ಲ.
ಕಂದಾಯ ಆಯ್ತು, ಮಾತಾಡ್ತೀನಿ.
ಸರ್, ಒಂದೇ ಸೆಕೆಂಡ್. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇಂಟರ್ನ್ಯಾಷನಲ್ ಸೆಕೆಂಡ್ ಜಗತ್.